ಆ ಕಾಸ್ಟ್ಯೂಮ್ ಒಳಗಡೆ ನಾನು ಇದ್ದೀನಿ, ನನ್ನ ಮಗನೂ ಇದ್ದಾನೆ ಅನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇನ್ನೇನು ವಿಷಯ ಇಲ್ಲ. ಜೊತೆಗೆ thank you sir, ನನ್ನ ಮಗನೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಅದು ನಾನು ಕೇಳ್ಕೊಳ್ಳಿಲ್ಲ, ನೀವೇ ಕರೆದು ಕೊಟ್ಟಿದ್ದೀರ. ಮುಂಚೆನೇ ಹೇಳ್ಬಿಡ್ತೀನಿ, ಯಾಕೆಂದರೆ ಇತ್ತೀಚೆಗೆ ಅದೇನೋ ನೆಪೋಟಿಸಮ್ ಅಂತಾರೆ, ಎಲ್ಲರೂ ಹೇಳ್ತಿರ್ತಾರೆ, ಅವ್ರವ್ರ ಮಕ್ಕಳನ್ನೇ ಬೆಳೆಸ್ತಾರೆ, ಬೇರೆಯವ್ರ ಮಕ್ಕಳನ್ನ ಬೆಳೆಸ್ತಾರೆ ಅಂತೆಲ್ಲ ಹೇಳ್ಬಿಡ್ತಾರೆ. ಸೊ ನೀವೇ ಕರ್ಕೊಂಡಿರೋದು. ಸೊ ಎಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ದಯವಿಟ್ಟು ಇದನ್ನು ಹಾಕಿ. ಇದು ಅವರೇ ಕರೆದು ಇಂಟ್ರೆಸ್ಟಿಂದ ನಿನ್ನ ಮಗನಿಗೆ ನಾನೊಂದು ಪಾತ್ರ ಮಾಡಿಸ್ಬೇಕು ಅಂತ ಕರೆದು ಮಾಡಿಸಿದ್ದಾರೆ. ಸೊ ಹಾಗಾಗಿ ಎಲ್ಲರ ಮುಂದೆ thanks ಹೇಳ್ತಾ ಇದ್ದೀನಿ ಸರ್. ಅದು thank you sir. ನೀವು ಹೇಳ್ತಿದ್ರಿ, ನಾವು ಅವನ್ನ ಮನೇಲಿ ತುಂಬ ಬೈತಿದ್ವಿ, ದಡ್ಡ ಪೆದ್ದ ಹಂಗೆ ಹಂಗೆ ಅಂತ. ನಿನ್ನೆ ಮೊನ್ನೆ ಒಂದು ಜಡ್ಜ್ಮೆಂಟಲ್ ಡೇ ಇತ್ತು, SSLC 93% ತೊಗೊಂಡು ಪಾಸ್ ಆಗಿದೆ. ಸೊ ನೀವು ಹೇಳಿದ್ರೆ ರೈಟ್ ಅಂತ ಆಯ್ತು ಅಲ್ಲಿಗೆ. ಸೊ ಖುಷಿ ಆಯಿತು. ಅದಕ್ಕೆ ಇವತ್ತು ಈ ಮಾತು ಹೇಳೋಣ ಸರ್. ನನ್ನ ಮನೇಲೆಲ್ಲ ಬೈತಿದ್ವಿ, ಪೆದ್ದ ದಡ್ಡ ಏನು ಸುಮ್ಮನೆ ಏನು ಅಂತ, ಬಟ್ ಒಳಗಡೆ ಬೇರೆ ಇದ್ದ ನಾನು. ನೀವು ಹೇಳ್ತೀರಿ ಇಲ್ಲ ಅವ್ನು ಭಾಳ ಇದಾಗಿದ್ದಾನೆ ಅಂತ. ಸೊ 93% ಅಂತ ಬಂದ ಮೇಲಿಂದ ನಂಬಿಕೆ ಬಂತು ಸರ್. ಸೊ ಅವನಿಗೆ, ಸೊ ಹಾಗಾಗಿ ನಂಜನಗೂಡಿಗೆ ಮುಂಚೆನೇ ಹರಕೆ ಕಟ್ಟಿ ಹಿಂಗಾಗಲಿ ಅಂತ ಹೇಳಿ ಇದು ಮಾಡಿದ್ವಿ. ಇವತ್ತು ಬರಲ್ಲ ಅಂತ ಕೂತಿದ್ದ, ತಲೆ ಕೂತಿದ್ದ, ಬರಲ್ಲ ಅಂತಿದ್ದ. ಅಂತ ಡೈರೆಕ್ಟರ್ ಹಂಗೆ ಬಂದಿದ್ದಾರೆ. ನಿಮ್ದೊಂದು ಕ್ಯಾಪ್ ಕೊಟ್ಬಿಡಿ ಸರ್ ಆಮೇಲೆ. ಓಕೆ, thank you. ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಸಾರಿ, ವಾಯ್ಸ್ ಸರಿ ಇಲ್ಲ, ಗಂಟೆ ಕಟ್ಟಿದೆ ಕೆಟ್ಟಿದೆ, ಸಾಕು. Thank you.
Director ಕ್ಯಾಪನ್ನು ಲಂಚದಲ್ಲಿ ಕೇಳಿದ್ರಿ ನೋಡಿ, ಅದನ್ನು ಫ್ರೀ ಬೇಕು ನಿಮಗೆ.
ಒಂದು 5 ನಿಮಿಷ
Thank you sir, thank you so much. Suriya, first of all congratulations. The Judgement ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಮಾತನಾಡಬೇಕು ಸೂರ್ಯ.
First of all, Gururaj sir, thank you. Yes, ಆಮೇಲೆ ಸೆಟ್ಟಲ್ಲಿ ಫಸ್ಟ್ ಡೇ ನನ್ಗೆ ಭಯ ಆಗ್ತಿತ್ತು, ಯಾಕಂದರೆ ಗುರು ಶಿಷ್ಯರು ಥರ ನನ್ನ ಫ್ರೆಂಡ್ಸ್ ಥರ ಯಾರೂ ಇರಲಿಲ್ಲ. ಆ್ಯಂಡ್ ಮೇಘ್ನಾ ಅಕ್ಕ my saviour, she was my best friend ಸೆಟ್ಟಲ್ಲಿ. ನಾವಿಬ್ಬರು ಜೊತೆಗೆ ಟೀಸ್ ಮಾಡಿಕೊಂಡು, ನಾನು ಮೇಘ್ನಾ ಅಕ್ಕಗೆ ಅಮ್ಮ ಕ್ಯಾರೆಕ್ಟರ್ ನೀನು ಹಂಗಿರ್ಬೇಕು ಅಂತ ಟೀಸ್ ಮಾಡ್ಕೊಂಡೆಲ್ಲ ಇದ್ದೆ. ಆಮೇಲೆ ರವಿ ಸರ್ ಕೂಡ ಫಸ್ಟ್ ಡೇ ಭಯ ಆಗ್ತಿತ್ತು. ಆಮೇಲೆ ಅವರು ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಮಾತಾಡ್ಸ್ಕೊಂಡು, ಆಮೇಲೆ 2-3 ಡೇಸ್ ಆದಮೇಲೆ ನಾರ್ಮಲ್ ಆಗಿತ್ತು. So thank you.
ಕೊನೆಗೂ ನಾರ್ಮಲ್ ಆಗಿದ್ದಕ್ಕಾಗಿ ನಮ್ಮ ಕಡೆಯಿಂದ thank you ಸೂರ್ಯ. ಈಗ ರೇಖಾ ಮ್ಯಾಮ್ ಮಾತನಾಡೋದಕ್ಕೂ ಮುನ್ನ ಪ್ರೀತಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ.